ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Kannada Filmology, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ರೆ Shabhash Baddimagne ಚಿತ್ರದ ನಾಯಕ Pramod Shetty ಅವರು. ಸರ್, ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮಸ್ಕಾರ, thank you.
ಹೇಗಿದ್ದೀರಿ ಸರ್?
ಅದ್ಭುತವಾಗಿದೆ, ನೀವು ಹೇಗಿದ್ದೀರಾ?
Super sir.
ಯಾ,
ಸರ್, ಟ್ರೈಲರ್ ನೋಡಿದ್ವಿ, ಚೆನ್ನಾಗಿದೆ. ಒಂದು ಫನ್ನಿ ಎಲಿಮೆಂಟ್ ಕಾಮಿಡಿ ಇದೆ ಅಂತ ಅನ್ಸುತ್ತೆ. ಸೊ ಈ ಮೂವಿಲೆಲ್ಲ ಏನೇನಿದೆ ಸರ್?
ಈ ಸಿನಿಮಾದಲ್ಲಿ ಔಟ್ ಅಂಡ್ ಔಟ್ ಕಾಮಿಡಿ ಇದೆ. ಶುರುವಿಂದ ನಿಮ್ಗೆ ಟೈಟಲ್ ನೋಡಿದಾಗಲೇ ಗೊತ್ತಾಗುತ್ತೆ, ಅಂದ್ರೆ Shabhash Baddimagne ಅನ್ನೋ ಟೈಟ್ಲೇ ನಗು ಬರ್ಸುತ್ತೆ. ಸೊ ಅಲ್ಲಿಂದಾನೇ ಶುರುವಾದ್ರೆ ಸಿನಿಮಾ ಕೊನೆಯ ತನಕ, ಆಲ್ಮೋಸ್ಟ್ ಕ್ಲೈಮ್ಯಾಕ್ಸ್ ತನಕನೂ ನಿಮ್ಗೆ ಆ ನಗುನ ಕ್ಯಾರಿ ಮಾಡುವಂತ ಒಂದು ಸಣ್ಣ ಪ್ರಯತ್ನ. ಇವನು ಇಡೀ ಪಾತ್ರವೇ ಹಾಸ್ಯಮಯವಾಗಿದೆ. ಅಂದ್ರೆ ಹೇಮಂತ್ ಕುಮಾರ್ ಅನ್ನುವಂಥವನು ಒಬ್ಬ ಸೋಂಬೇರಿ ಪೊಲೀಸ್ ಆಫೀಸರ್, ಡ್ಯೂಟಿಗಿಂತ ಜಾಸ್ತಿ ಬ್ಯೂಟಿ ಹಿಂದೆ ಹೋಗುವಂತ ಒಬ್ಬ ಆಫೀಸರ್ ಅವನು. ಅಂದ್ರೆ ಬ್ಯೂಟಿ ಅಂದ್ರೆ ಬೇರೆಯವ್ರ ಹಿಂದೆ ಹೋಗಲ್ಲ, ಹೆಂಡತಿ ಹಿಂದೆನೆ ಹೋಗ್ತಿರ್ತಾನೆ. ಸೊ ಹೊಸದಾಗಿ ಮದುವೆ ಆಗಿರೋದ್ರಿಂದ ಆ ಥರದ ಒಂದು ಕ್ಯಾರೆಕ್ಟರೈಸೇಷನ್ ಇಟ್ಕೊಂಡು ಡಿಸೈನ್ ಮಾಡಿರುವಂತ ಒಂದು ಪಾತ್ರ. ಹೆಚ್ಚಿನ ಟೈಮ್ ಅವನು ಸ್ಟೇಷನ್ಗಿಂತ ಜಾಸ್ತಿ ಮನೇಲೆ ಕಾಲ ಕಳೆಯಕ್ಕೆ ಇಷ್ಟಪಡ್ತಿರ್ತಾನೆ. ಸೊ ಆ ಥರದವನಿಗೆ ಒಂದು ಕೇಸ್ ಸಿಕ್ಕಿದ್ರೆ, ಯಾವುದೂ ಕೇಸ್ ಬರಲ್ಲ ಈ ಸ್ಟೇಷನ್ಗೆ ಅಂತ ಪೋಸ್ಟಿಂಗ್ ಹಾಕೊಂಡಿರ್ತಾನೆ, ಅಂಥವನಿಗೊಂದು ಕೇಸ್ ಸಿಕ್ಕಿದ್ರೆ ಅವನು ಅದನ್ನು ಹೇಗೆ ಸಾಲ್ವ್ ಮಾಡ್ತಾನೆ, ಇಷ್ಟು ಕೇರ್ಲೆಸ್ ಆಗಿರೋನು ಹೇಗೆ ಸಾಲ್ವ್ ಮಾಡ್ತಾನೆ ಅದನ್ನ ಅನ್ನೋದೇ ಇಡೀ ಸಿನಿಮಾದ ಚಿತ್ರ. ಅಂದ್ರೆ ಎಲ್ಲೂ ಕೂಡ ಫನ್ನಿ ಎಲಿಮೆಂಟ್ನ, ಈಗ ಇನ್ವೆಸ್ಟಿಗೇಷನ್ ಅಂತ ಶುರುವಾಗಿದ ತಕ್ಷಣ ಸೀರಿಯಸ್ ಆಗಿ ಎಲ್ಲೋ ಒಂದ್ ಕಡೆ ಸಿನಿಮಾ ಸೀರಿಯಸ್ ಕಡೆಗೆ ಹೋಗುವಂತ ಬಹಳ ಸಾಧ್ಯತೆಗಳಿರುತ್ತೆ. ಸೊ ಅದನ್ನ ತುಂಬಾ ಜಾಗರೂಕತೆಯಿಂದ ಮಾಡಿದೀವಿ. ಅಂದ್ರೆ ಎಲ್ಲೂ ಕೂಡ ಇನ್ವೆಸ್ಟಿಗೇಷನ್ ಸೀರಿಯಸ್ ನೋಟಿಗೆ ಹೋಗೋದೇ ಇಲ್ಲ, ಎಲ್ಲಾ ಕಡೆನೂ ಅವ್ನು ತಮಾಷೆ ಮಾಡ್ಕೊಂಡೇ ಇರ್ತಾನೆ. ಅಂದ್ರೆ ಆ ಇನ್ವೆಸ್ಟಿಗೇಷನ್ ಅಷ್ಟೇ ಕೇರ್ಲೆಸ್ ಆಗೇ ಮಾಡ್ತಿರ್ತಾನೆ. ಊರಿನ ಜನ ಆಗಿರ್ಬೋದು, ಪೊಲೀಸರು ಅವನ ಜೊತೆ ಕೆಲಸ ಮಾಡುವಂತ ಕಾನ್ಸ್ಟೇಬಲ್ಸ್ ಆಗಿರ್ಬೋದು, ನೋಡೋರ್ಗಾಗಿರ್ಬೋದು, ಎಲ್ರಿಗೂ ಇವ್ನು ಹೆಂಗ್ ಸಾಲ್ವ್ ಮಾಡ್ತಾನೆ ಗುರು, ಇವ್ನು ಇಷ್ಟು ಲೇಜಿ, ಇವ್ನು ಯಾವ್ದ್ರ ಬಗ್ಗೆನೂ ಕೇರ್ ಮಾಡಲ್ಲ, ತಲೆ ಕೆಡ್ಸ್ಕೊಳಲ್ಲ, ಇವ್ನ್ ಹೇಗ್ ಸಾಲ್ವ್ ಮಾಡ್ತಾನೆ ಈ ಕೇಸನ್ನ ಅನ್ನೋ ಥರನೇ ಇರುತ್ತೆ. ಬಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಅಷ್ಟು ರಿವೀಲ್ ಆಗುತ್ತೆ. ಅಂದ್ರೆ ಅವ್ನ ಇಂಟೆಲಿಜೆನ್ಸ್ ಎಷ್ಟಿದೆ ಅನ್ನೋದು, ಅಷ್ಟು ತಮಾಷೆಗಳ ಮಧ್ಯೆ ಅವ್ನು ಹೇಗೆ ಅದನ್ನೆಲ್ಲ ಕಂಡುಹಿಡಿತಾ ಬಂದ ಅನ್ನೋದನ್ನ ಕ್ಲೈಮ್ಯಾಕ್ಸ್ ಅಲ್ಲಿ ರಿವೀಲ್ ಮಾಡ್ತಾ ಬರ್ತೀವಿ. ಸೊ ಆ ತರದ ಒಂದು ಸಿನಿಮಾ. ಈ ಸಿನಿಮಾದಲ್ಲಿ ಫೈಟು ಕಾಮಿಡಿ ಆಗಿದೆ, ಸಾಂಗು ಕಾಮಿಡಿ ಆಗಿದೆ. ಸೊ ಎಲ್ಲವನ್ನೂ ಹಾಸ್ಯಮಯವಾಗಿ ಇಡುವಂತ ಒಂದು ಸಣ್ಣ ಪ್ರಯತ್ನ.
ಟ್ರೈಲರಲ್ಲೇ ಚಿಕ್ಕಮಂಗ್ಳೂರಲ್ಲೇ ಶೂಟಿಂಗ್ ಆಗಿದೆ ಅಂತ ರಿಜಿಸ್ಟರ್ ಮಾಡಿದ್ರು.
ಹೌದು ಹೌದು.
ಸೊ ಅಲ್ಲಿ ಏನಾದರೂ ರಿಯಲ್ ಇನ್ಸಿಡೆಂಟ್ ಆಗಿರೋದು ಏನಾದರೂ?
ಚಿಕ್ಕಮಂಗ್ಳೂರಲ್ಲಿ ಒಂದೇ ಮನೇಲಿದ್ವಿ ನಾವು ಎಲ್ಲರೂ. ಅಂದ್ರೆ ತುಂಬಾ ದೊಡ್ಡ ಎಸ್ಟೇಟ್ ಅದು. ಹಂಗಾಗಿ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಆರ್ಟಿಸ್ಟ್ ಆಗಿರ್ಬೋದು, ಎಲ್ಲ ಒಂದೇ ಕಡೆ ಇದ್ವಿ. Every day it was like 4, 4:30, 5 ಗಂಟೆ ತನಕ ಶೂಟಿಂಗ್ ಮಾಡು, ಆಮೇಲೆ 1:30 2 ಗಂಟೆ ಕ್ರಿಕೆಟ್ ಆಡು, ಅದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕೇರಮ್ ಗೀರಮ್ ಅದನ್ನೇನೋ ಆಡ್ಕೊಂಡು ರಾತ್ರಿ ಊಟ ಮಾಡಿ ಮಲ್ಗು, ಮತ್ತೆ ಬೆಳಗ್ಗೆ 8 ಗಂಟೆಗೆ ಎದ್ದು ಶೂಟಿಂಗ್ ಸ್ಟಾರ್ಟ್ ಮಾಡು, ಹಿಂಗಿತ್ತು ಅದು. It was 30 ದಿನ ಒಂದೊಂದು ಸೂಪರ್ ಔಟಿಂಗ್ ಥರನೇ ಫೀಲಿಂಗ್ ಇತ್ತು. ಸೊ ಏನಾಗುತ್ತೆ, ಕಂಟಿನ್ಯೂಸ್ ಆಗಿ ಈ ತರ ಇಡೀ ಟೀಮ್ ಜೊತೆಲಿದ್ದಾಗ ನಿಮ್ ಕ್ಯಾರೆಕ್ಟರ್ ಇಂದ ಆಚೆ ಹೋಗ್ಬೇಕು ಅಂತ ಅನ್ಸಲ್ಲ. ಆಮೇಲೆ ಎಲ್ಲರೂ ಫೀಸಿಬಲ್ ಆಗ್ಬಿಡ್ತಾರೆ, ಎಲ್ಲರೂ ತುಂಬಾ ಗೆಟಬಲ್ ಆಗ್ಬಿಡ್ತಾರೆ ಮಾತಾಡಕ್ಕೆ. ಶೂಟ್ ಮುಗಿದ್ಮೇಲೂ ಕೂಡ ನಮ್ಮ ತಮಾಷೆ ತರಲೆಗಳು ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ಹಂಗಾಗಿ ನಿಮ್ಗೆ ಆರ್ಟಿಸ್ಟ್ಗಳ ಮಧ್ಯೆ ಒಂದು ಒಳ್ಳೆ ರ್ಯಾಪೋ ಬಿಲ್ಡ್ ಆಗುತ್ತೆ. ಏನೇ ಇಂಪ್ರೂವೈಸೇಷನ್ ಮಾಡೋದಾದ್ರೂ ಒಂದು ಒಳ್ಳೆ ರ್ಯಾಪೋ ಬಿಲ್ಡ್ ಆಗುತ್ತೆ. ಸೊ ಹಂಗಾಗಿ ಚಿಕ್ಕಮಂಗ್ಳೂರು ಲೊಕೇಶನ್ ವೈಸು ಚೆನ್ನಾಗಿತ್ತು, ನಮ್ಗೆ ಶೂಟಿಂಗ್ ವೈಸು ತುಂಬಾ ಕಂಫರ್ಟಬಲ್ ಆಗಿತ್ತು.
ಸರ್, ಅಭಿಮಾನಿಗಳು ಯಾವಾಗಲೂ ನಿಮ್ಮ ಚಿತ್ರಗಳು ಬಂದಾಗ ಕಮೆಂಟ್ ಮಾಡ್ತಿರ್ತಾರೆ, ಪ್ರಮೋದ್ ಸರ್ ಅವರು ಹುಟ್ಟಾಗ್ಲೇ ಕಾಕಿ ಏನಾದರೂ ಹೊಲ್ಸ್ಕೊಂಡು ಹುಟ್ಟಿದ್ರ ಅಂತ. ಸೊ ಕಾಕಿಗೂ ನಿಮಗೂ ಏನ್ ಸಂಬಂಧ?
ಗೊತ್ತಿಲ್ಲ ಅದು. ಅಂದ್ರೆ ಮೋಸ್ಟ್ಲಿ ನನ್ನ ಹೈಟು, ವೆಯ್ಟು, ವಾಯ್ಸು ನೋಡಿ ಜನ ನನ್ಗೆ ಕಾಕಿನೇ ಹಾಕ್ಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿದ್ದಾರೆ ಅನ್ಸುತ್ತೆ. ಮೇ ಬಿ ಕಾಕಿ ಸೇಮ್ ಇರುತ್ತೆ, ಅದ್ರೊಳಗಿರುವಂತ ವ್ಯಕ್ತಿ ಬದಲಾಗ್ತಾ ಇರ್ತಾನೆ ಪ್ರತಿ ಕ್ಯಾರೆಕ್ಟ್ರಲ್ಲೂ. ಇದರಲ್ಲಿ ಹೇಮಂತ್ ಕುಮಾರ್ ಹೇಗೆ ಒಬ್ಬ ಸೋಂಬೇರಿ ಪೊಲೀಸ್ ಆಫೀಸರು, ಹಾಗೆ ಲಾಫಿಂಗ್ ಬುದ್ಧದಲ್ಲಿ ಅವನೊಬ್ಬ ತುಂಬಾ ಇನ್ನೋಸೆಂಟ್ ಪೊಲೀಸ್ ಆಫೀಸರ್ ಆಗಿರ್ಬೋದು, ಅಥವಾ ನಿಮ್ಗೆ ದೃಶ್ಯ 2 ತಗೊಂಡ್ರೆ ಅದ್ರಲ್ಲಿ ತುಂಬಾ ಸೀರಿಯಸ್ ಕಾಪ್ ಆಗಿರ್ಬೋದು, ಹರಿಕತೆ ಎಲ್ಲ ಗಿರಿಕತೆ ತಗೊಂಡ್ರೆ ವಿಲನಿಶ್ ಪೊಲೀಸ್ ಆಫೀಸರ್ ಆಗಿರ್ಬೋದು. ಸೊ ಎಲ್ಲಾ ಪೊಲೀಸ್ ಆಫೀಸರ್ ಕ್ಯಾರೆಕ್ಟರಲ್ಲೂ ಅಥವಾ ಕಾಕಿ ಬಟ್ಟೆ ಒಳಗಡೆನೂ ಎಕ್ಸಾಕ್ಟ್ಲಿ ಕಾಕಿ ಹೊರಗಡೆಯಿಂದ ಕಾಕಿ ಇದ್ರೂ ಒಳಗಿರುವಂತ ವ್ಯಕ್ತಿನ ಬದಲಾಯಿಸುವಂತ ಒಂದು ಸಣ್ಣ ಪ್ರಯತ್ನ ಅಷ್ಟೇ.
ಕಾಕಿ ಹಾಕಿದ್ರು ವಿಷನ್ ಬೇರೆ. ಸರ್, ಇದರಲ್ಲೇ ಒಂದು ಆರ್ಮುಗ ಅವ್ರದ್ದು ಒಂದು ಡೈಲಾಗ್ ಕೂಡ ಇದೆ, ಶಾಕ್ ಆಯ್ತಾ? ಶಾಕ್ ಆಗ್ಲೇಬೇಕಲ್ಲ, ಆ ಥರದೊಂದು ಇನ್ಸ್ಪೈರ್ ಆಗಿ ಕಾಮಿಡಿ ಆಗಿದ್ರು, ಕಾಮಿಡಿ
ಶಾಕ್ ಆಗ್ಲೇಬೇಕು ಅನ್ನೋದೆಲ್ಲ ಇಲ್ಲ, ಬಟ್ ಯಾ ಶಾಕ್ ಆಯ್ತಾ ಅನ್ನೋದೆಲ್ಲ ಇದೆ. ಆ ತರದ್ದು ಇದೆ, ಟೈಗರ್ ಪ್ರಭಾಕರ್ ತರದ್ದು, ಏಯ್ ಟೈಗರ್ ಆ ತರದ್ದು ಎಲ್ಲ ಇದೆ.
ಯಶ್ ಅವ್ರದ್ದು ರಾಜಾವಲಿದು.
ಹೌದು, ಆ ಡೈಲಾಗು ಇದೆ. ಯಾರು ಇಲ್ಲಿ ಹೀರೋ ಮಾಡಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು ಅಂತ ಯಾರೋ ದೊಡ್ಡವ್ರು ಹೇಳಿದ್ದಾರೆ ಅಂತ. ಸೊ ಈ ತರದನ್ನೆಲ್ಲ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿದ್ದಾರೆ ಡೈರೆಕ್ಟರ್ ಮತ್ತೆ ಡೈಲಾಗ್ ರೈಟರ್ ಸೇರ್ಕೊಂಡು. ಫನಿ ಫಿಲಮ್ ಆಗಿರೋದ್ರಿಂದ ರಿಪಿಟೇಟಿವ್ ಆಗಿ ಇದನ್ನ ಅಲ್ಲಲ್ಲಲ್ಲಿ ಯೂಸ್ ಮಾಡ್ಬೋದು ಅನ್ನೋ ತರ. ಸೊ ಹಂಗಾಗಿ ಅದನ್ನೆಲ್ಲ ಯೂಸ್ ಮಾಡಿದೀವಿ.
ಸರ್, ರಿಷಬ್ ಶೆಟ್ಟಿ ಅವರು ಫಸ್ಟ್ ನಿಮ್ಮ ಲಾಫಿಂಗ್ ಬುದ್ಧದಲ್ಲೇ ಮೈನ್ ಫುಲ್ ಫ್ಲೆಡ್ಜ್ ಆಗಿ ಹೀರೋ ಹಾಕೊಂಡಾಗ ಅದು ಒಳ್ಳೆ ಕಮರ್ಷಿಯಲಿ ಬ್ಲಾಕ್ ಬಾಸ್ಟರ್ ಆಗೋಯ್ತು.
ಹೌದು,
ಸೊ ಅದೇ ತರ ಮತ್ತೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಸರ್ ಆ ಲೆಗಸಿ.
ಅಂದ್ರೆ ಆಸೆ ಎಲ್ಲರಿಗೂ ಇದ್ದೇ ಇರುತ್ತೆ, ಗೊತ್ತಿಲ್ಲ ಪ್ರೇಕ್ಷಕ ಹೇಗೆ ರೆಸ್ಪಾಂಡ್ ಮಾಡ್ತಾನೆ ಅಂತ. ನಾವು ಆರ್ಟಿಸ್ಟ್ ಆಗಿ ನಮ್ ಕೆಲಸ ಮಾಡಿದೀವಿ, ಟೆಕ್ನಿಷಿಯನ್ಸ್ ಆಗಿ ಅವ್ರು ಹೇಗೆ ಕೆಲಸ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಸ್ಕ್ರೀನ್ ಪ್ಲೇ ವೈಸ್ ಆಗಿರ್ಬೋದು, ಎಡಿಟಿಂಗ್ ವೈಸ್ ಆಗಿರ್ಬೋದು, ಮ್ಯೂಸಿಕ್ ವೈಸ್ ಆಗಿರ್ಬೋದು, ಎಲ್ಲವೂ ನಾವು ನಮ್ಮ ಕಂಡಂಗೆ ಎಲ್ಲವೂ ಪರ್ಫೆಕ್ಟ್ ಆಗಿ ಕೂತಿದೆ ಅಂತ ಅನ್ಸುತ್ತೆ. ಬಟ್ ಒಂದ್ಸರಿ ಆಡಿಯನ್ಸ್ ಮುಂದೆ ಹೋದಾಗ ಅವರ ಬೇಡಿಕೆ ಅಥವಾ ಅವರ ಯೋಚನೆ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ ಅನ್ನೋಕ್ ಶುರು ಮಾಡ್ಬೋದು. ಚೆನ್ನಾಗಿದ್ರೆ ನೀವು ಹೇಳ್ದಂಗೆ ಲಾಫಿಂಗ್ ಬುದ್ಧ ತರ ಒಂದು ಅದ್ಭುತವಾಗಿ ಕೈ ಹಿಡಿದು ಮುಂದೆ ಕರ್ಕೊಂಡ್ ಬರ್ತಾರೆ. ಚೆನ್ನಾಗಿಲ್ಲ ಅಂದ್ರೆ ಗೊತ್ತಿಲ್ಲ, ಮಧ್ಯದಾರಿಲಿ ಬಿಡ್ಬೋದು, ನಾವು ತಿದ್ಕೋತೀವಿ ಅಷ್ಟೇ. ಅಂದ್ರೆ ಪ್ರತಿಯೊಂದು ಸಿನಿಮಾನು ನಿಮ್ಗೆ ಏನ್ ಹೇಳ್ಕೊಟ್ಟಿಲ್ಲ ಅಂದ್ರೆ ಒಂದು ಪಾಠ ಅಂತೂ ಹೇಳ್ಕೊಡುತ್ತೆ, ಯಾವ್ದನ್ನ ಮಾಡ್ಬೇಕು ಯಾವ್ದನ್ನ ಮಾಡಬಾರದು ಅಂತ. ಸೊ ಆ ತರದ ಪಾಠಗಳನ್ನ ಕಲಿತಾ ಹೋಗ್ತೀವಿ.
ಸರ್, ಅವರು ರಿಷಬ್ ಶೆಟ್ಟಿ ಪ್ರೊಡಕ್ಷನ್ ಅಲ್ಲೇ ನಿಮ್ಮ ಮತ್ತೆ ನಾಯಕ ನಟನಾಗಿ ನಿಮ್ಮಿಬ್ರು ಕಾಂಬಿನೇಷನ್ ಮತ್ತೆ ನೋಡ್ಬೇಕು ಅಂತ ಎಲ್ಲರಿಗೂ ಆಸೆ ಇದೆ, ಅದೇನೋ ಇರ್ಬೋದು ಅನ್ನೋ
ಗೊತ್ತಿಲ್ಲ, ಇನ್ನು ಯಾರು ಅಲ್ಲಿಂದ ಸಬ್ಜೆಕ್ಟ್ ತಂದಿಲ್ಲ. ರಿಷಬ್ ಸರ್ಕಲ್ ಇಂದ ಯಾರಾದ್ರೂ ಸಬ್ಜೆಕ್ಟ್ಸ್ ತಂದ್ರೆ ಅವ್ನು ಖಂಡಿತವಾಗ್ಲೂ ಪ್ರೊಡ್ಯೂಸ್ ಮಾಡೇ ಮಾಡ್ತಾನೆ, ನಾನು ಆಕ್ಟ್ ಮಾಡೇ ಮಾಡ್ತೀನಿ. ಆಸೆ ಅಂತೂ ಇದ್ದೇ ಇರುತ್ತೆ ಎಲ್ಲರಿಗೂ, ಎಲ್ಲರೂ ಎಲ್ಲಾ ಪ್ರೊಡಕ್ಷನ್ ಅಲ್ಲೂ ಕೆಲಸ ಮಾಡ್ಬೇಕು ಅಂತ ಇರುತ್ತೆ.
ಕಾಲ.
ಅಂಡ್ ಆ ಥರದ್ದು ಯಾರು ಸಬ್ಜೆಕ್ಟ್ ತಗೊಂಬಂದ್ರೆ ನನಗೆ ಅಂತಾನೆ ಅವನ ಹತ್ರ ತಗೊಂಡೋದ್ರೆ ಮೋಸ್ಟ್ಲಿ ಮಾಡೇ ಮಾಡ್ತಾನೆ ಅವನು.
ಸರ್, ಇದ್ರ ಚಿತ್ರದ ಸಾಂಗ್ಸ್ ಬಗ್ಗೆ ಹೇಳಿದ್ರೆ ಸರ್, Pramod Shetty ಅವರ ನಾವು ಕಾಮಿಡಿಯಾಗಿ ನೋಡಿದ್ವಿ, ಸೀರಿಯಸ್ ಆಗಿ ನೋಡಿದ್ವಿ, ರೊಮ್ಯಾನ್ಸ್ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ನನಗೆ ಶಾಕ್ ಆಗಿದೆ ಅದು. <laughs> ಅಂದ್ರೆ ನನಗೆ ಗೊತ್ತಿರಲಿಲ್ಲ ರೊಮ್ಯಾಂಟಿಕ್ ಸಾಂಗ್ ಅಂತ ಹೇಳಿದ್ರು, ಬಟ್ ಇಷ್ಟೆಲ್ಲ ರೊಮ್ಯಾನ್ಸ್ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಬಟ್ ಅಲ್ಲಿಗೆ ಸಾಂಗ್ ಶೂಟ್ ಕರ್ಕೊಂಡು ಹೋದಾಗ್ಲೂ ಅಷ್ಟೇ, ತುಂಬಾ ಏನ್ ಫೋರ್ಸಬಲಿ ನಾನು ಯಾವ್ದೋ ಒಂದು 10-10 ಶಾಟ್ ಕೊಟ್ಟಿದ್ದೀನಿ, ಇದು ಹಿಂಗೆ ಬರ್ಬೇಕು ಅಂತ ಏನಿಲ್ಲ. ನಾನು ಅವ್ರು ಏನ್ ಹೇಳ್ತಿದ್ರು ಆ ಮೂಮೆಂಟ್ಗಳನ್ನ ಆನ್ ಸ್ಪಾಟ್ ಆನ್ ಸ್ಪಾಟ್ ಮಾಡ್ತಾ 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 ಹೋಗ್ತಿದ್ದೆ. ಬಟ್ ಅದು ಎಡಿಟ್ ಎಲ್ಲ ಆಗಿ, ಅದೇ ಅಲ್ವಾ ಅವ್ರ ಟ್ಯಾಲೆಂಟ್, ಒಬ್ಬ ಕೊರಿಯೋಗ್ರಾಫರ್ ಟ್ಯಾಲೆಂಟ್ ಅದು. ನನ್ನ ಹತ್ರನೂ ಅಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ಅನ್ನೋದಕ್ಕೆ ನನಗೆ ಖುಷಿ ಇದೆ. ಅಂಡ್ ಇವತ್ತರೆಗೂ ಮಾಡದೇ ಇರುವಂತಹ ಒಂದು romantic face of Pramod Shetty ನೋಡಕ್ ಸಿಗುತ್ತೆ ಜನಕ್ಕೆ. ಇಷ್ಟ ಆದ್ರೆ Shabhash Baddimagne ಅಂತಾರೆ, ಇಲ್ಲ ಅಂದ್ರೆ ಬರೀ ಬಡ್ಡಿ ಮಗನೆ ಅಂತಾರೆ. <laughs>
ಸರ್, ಯಾರಾದ್ರೂ ಈಗ ಅನಂತ್ ನಾಗ್ ಅವರು ಅಷ್ಟೇ, ಅವ್ರದ್ದು ರೊಮ್ಯಾಂಟಿಕ್ ಸಾಂಗ್ಸ್ ಎಲ್ಲ ಇದೆ. ಬಟ್ ಅವ್ರು ಲವ್ ಮಾಡ್ತಾ ಇದ್ರು, ಡ್ಯಾನ್ಸ್ ಮಾಡ್ತಾ ಇದ್ರು, ಲವ್ ಮಾಡ್ತಾ ಇದ್ರೆ ಅಂತ ಅನ್ನಿಸ್ತಾ ಇತ್ತು. ಸೊ ಅದನ್ನ ಲೈಕ್ ಅವ್ರದ್ದೇನಾದ್ರೂ ಫಾಲೋ ಮಾಡ್ತಾ ಇದ್ರು?
ಅಲ್ಲ, ಆಬ್ವಿಯಸ್ಲಿ ಅವರು is a university of acting. Ananth sir ನನಗೆ, ನಾನು ಸುಮಾರು ಸರಿ ಹೇಳಿದ್ದೀನಿ, ಅವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾನು ಅವ್ರ ಜೊತೆ ಒಂದು 3 ಸಿನಿಮಾ ಮಾಡಿದೆ. ಸರ್ಕಾರಿ ಆಗಿರ್ಬೋದು ಅಥವಾ ದೃಶ್ಯ 2 ಆಗಿರ್ಬೋದು, ಅದೆಲ್ಲದಕ್ಕಿಂತ ಮುಂಚೆ ಫಸ್ಟ್ ಸಿನಿಮಾ ಒಂದು ಪ್ಲಾನ್ ಅಂತ ಮಾಡಿದ್ದೆ ಅವ್ರ ಜೊತೆಲಿ. ಸೊ ಆ 3 ಸಿನಿಮಾ ಮಾಡ್ಬೇಕಾದ್ರೆ ನಾನು ಅವ್ರನ್ನ, ಅವ್ರು ಆಕ್ಟಿಂಗ್ ಮಾಡ್ಬೇಕಾದ್ರೆ ನಾನು ಸುಮ್ಮನೆ ಹೋಗಿ ಎಲ್ಲ ಕ್ಯಾರವನಲ್ಲಿ ಕೂತ್ಕೊಳ್ತಾ ಇರಲಿಲ್ಲ. ನಾನು ಅವ್ರು ಆಕ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಬಂದು ಕೂತ್ಕೋತಾ ಇದ್ದೆ ಎದುರುಗಡೆ. Because is a university of acting. ಅವ್ರು ಏನು ಹೇಳ್ದೇನೆ ಎಲ್ಲದನ್ನು ಹೇಳ್ಬಿಡ್ತಾರೆ. ಆ ಥರದ ಒಂದು ಕಣ್ಣಲ್ಲಿ ಪರ್ಫಾರ್ಮ್ ಮಾಡುವಂಥ ಆಕ್ಟರು. ಸೊ ಹಂಗಾಗಿ ಆ ಥರದನ್ನ ಕಲಿಯೋಕೆ ತುಂಬಾ ಸಿಗತ್ತೆ ಅವ್ರ ಜೊತೆ. ಇಲ್ಲ ಅಂತಲ್ಲ, ನಾನು ಅದನ್ನೇ ಹೇಳಿದ್ದೆ ಇವ್ರಿಗೆ, ಕೊರಿಯೋಗ್ರಾಫರ್ಗೂ ಅದನ್ನೇ ಹೇಳಿದ್ದೆ, ನಾವು ಅನಂತ್ನಾಗ್ ಸರ್ ಥರ ಆರಾಮಾಗಿ ವಾಕ್ ಮಾಡ್ಕೊಂಡ್ ಬರ್ತೀವಿ, ನೀವೇನೇನು ಸಾಂಗಲ್ಲಿ ಮಾಡಿಸ್ತೀರೋ ಎಲ್ಲ ಹೀರೋಯಿನ್ ಹತ್ರ ಮಾಡಿಸಿ ಅಂತ. ಬಟ್ ಇವ್ರು ಹೋಗ್ತಾ ಹೋಗ್ತಾ ಎಲ್ಲದನ್ನೂ ನನ್ನ ಹತ್ರನೂ ಮಾಡ್ಸಕ್ ಶುರು ಮಾಡಿದ್ರು. ಅಂಡ್ ಖಂಡಿತವಾಗ್ಲೂ ಅವ್ರನ್ನ ಫಾಲೋ ಮಾಡೋದಂತೂ ಯಾವಾಗ್ಲೂ ಮಾಡ್ತಿರ್ತೀನಿ ನಾನು, ಎಲ್ಲೂ ಮರೆಯಲ್ಲ.
ಸರ್, ಒಂದಿಷ್ಟು ಫನ್ನಿ ಅಥವಾ ಪರ್ಸನಲ್ ಕ್ವಶನ್ಸ್ ಕೇಳ್ತೀನಿ, ಜಸ್ಟ್ 1 ಮಿನಿಟ್ ಹೇಗೆ ಅನ್ಸುತ್ತೆ ಅದು ಹೇಳಿ. ಸರ್, ನಿಮ್ಮ ಇಂಡಸ್ಟ್ರಿನೇ first salary?
Industrial first salary 200 ರೂಪಾಯಿ ಪರ್ ಡೇ.
ಸರ್, ಮಡದಿ ಅಂದರೆ ನೀವು ಏನು ಹೇಳೋಕ್ಕೆ ಇಷ್ಟ?
ಮಡದಿ ನನ್ನ ಕಾನ್ಫಿಡೆನ್ಸ್,
ಫ್ರೆಂಡ್ಸ್, ನೀವು ಸಂಪಾದನೆ ಮಾಡಿದಂಥ ಫ್ರೆಂಡ್ಸ್.
ಫ್ರೆಂಡ್ಸ್ ನನ್ನ ಶಕ್ತಿ. ಹೌದು.
ನಿಮಗೆ ಬೋರ್ ಆದಾಗ ಅಥವಾ ಡಿಮೋಟಿವೇಟ್ ಆದಾಗ ನೀವು ಹೇಗೆ ಮೇಲ್ ಬರ್ತೀರಾ? ಏನು ನೆಗೆಟಿವ್ ಇಂದ ಹೇಗೆ ಬರ್ತೀರಾ?
ನನ್ಗೇನಾದ್ರು ಡಿಮೋಟಿವೇಟ್ ಆದ್ರೆ ನಾನು ಫಸ್ಟ್ ಕಾಲ್ ಮಾಡೋದೇ ನನ್ನ ಥಿಯೇಟರ್ ಫ್ರೆಂಡ್ಸ್ಗೆ, ನನ್ನ ರಂಗಭೂಮಿಯ ಗೆಳೆಯರಿಗೆ. ಏನೋ ಒಂದು ತರಲೆ ತಮಾಷೆ, ಅಥವಾ ಅವ್ರ ಜೊತೆ ಮಾತಾಡಿ, ಅವ್ರ ಜೊತೆ ಕೂತು, ಅವ್ರ ಜೊತೆ ಒಂದು ಸಣ್ಣ ಪಾರ್ಟಿ ಮುಗಿಸ್ಕೊಂಬಂದ್ರೆ I come out of everything.
Sir, ರಂಗಭೂಮಿ, ಸೀರಿಯಲ್ಲು, ಸಿನಿಮಾ ಈ ಮೂರಲ್ಲಿರೋ ವ್ಯತ್ಯಾಸ ನೀವು ಮೂರನ್ನು ದಾಟಿದ್ರೆ, ಯಾಕಂದ್ರೆ ಮೂರು ಪರ್ಸನಲ್ ನೋಡಿದ್ರೆ ನಿಮ್ಮದೇ ಸೀರಿಯಲ್ ಪ್ರೊಡಕ್ಷನ್ ಬರ್ತದೆ, ಥಿಯೇಟ್ರು ನೀವು ಕಾಲೇಜಿಂದನೂ ಮಾಡ್ಕೊಂಡ್ ಬಂದಿಲ್ಲ, ಸಿನಿಮಾದಲ್ಲೂ ಸಕ್ಸಸ್ ಕಂಡಿಲ್ಲ. ಸೊ ಈ ಮೂರು ಹಾದಿ ಹೇಗಿದೆ ಸರ್?
ತುಂಬಾ ಅದ್ಭುತವಾಗಿದೆ. ಅಂದ್ರೆ ಕಲಿಕೆಗೆ ಜಾಗ ರಂಗಭೂಮಿ, ಅದನ್ನ ಎಕ್ಸಿಬಿಟ್ ಮಾಡೋಕ್ಕೆ ನಿಮಗೆ ಸಿನಿಮಾ ಮತ್ತೆ ಸೀರಿಯಲ್. ಮನುಷ್ಯ ತಾನಾಗಿ ಕಾಣೋದು ರಂಗಭೂಮಿಯಲ್ಲಿ, ಚಿಕ್ಕದಾಗಿ ಕಾಣೋದು ಟಿವಿ ಮಾಧ್ಯಮದಲ್ಲಿ, ತಾನಿರೋದಕ್ಕಿಂತ ದೊಡ್ಡದಾಗಿ ಲಾರ್ಜರ್ ದ್ಯಾನ್ ಲೈಫ್ ತರ ಕಾಣೋದು ಸಿನಿಮಾದಲ್ಲಿ.
ಸರ್, Shabhash Baddimagne, ನೀವು ಇಂಡಸ್ಟ್ರಿಯಲ್ಲೇ ನಿಮ್ಮ ಆ್ಯಕ್ಟಿಂಗ್ ನೋಡಿ ಫಸ್ಟ್ ಶಬಾಷ್ ಗಿರಿ ಕೊಟ್ಟಿದ್ದೆ ಯಾರು ಸರ್?
ತುಂಬಾ ಜನ ಹೇಳಿದ್ದಾರೆ, ಫಸ್ಟ್ ಸೆಕೆಂಡ್ ಅಂತಿಲ್ಲ, ಬಟ್ ಉಳಿದವರು ಕಂಡಂತೆ ಫಸ್ಟ್ ಸೀನ್ ಮಾಡಿದಾಗ ಜೈಲಲ್ಲಿ ಶೀತಲ್ ಅವ್ರ ಜೊತೆ ನಾನೊಂದು ಸೀನ್ ಕಾಂಬಿನೇಷನ್ ಆಕ್ಟ್ ಮಾಡಿದಾಗ ಬಹಳಷ್ಟು ಜನ ಹೊಗಳಿದ್ರು. ಅಂಡ್ ಇನ್ಕ್ಲೂಡಿಂಗ್ ರಕ್ಷಿತ್ ಶೆಟ್ಟಿ ಕ್ಲಾಪ್ ಮಾಡಿದ, ಈ ಸಖತ್ತಾಗಿ ಮಾಡಿದ ಕಣ, ಈ ಶಾಟ್ ಸೂಪರ್ ಆಗಿ ಮಾಡಿದೆ ಅಂತ.
ಯಾವ ಸಿನಿಮಾ
ಉಳಿದವರು ಕಂಡಂತೆ ನಾನು ಜೈಲ್ ಒಳಗಡೆ ಇರೋ ಸೀನು ಸಿನಿಮಾದ ಶುರುನಲ್ಲಿ ಬರುತ್ತದು. ಶೀತಲ್ ಅವ್ರು ಬಂದು ನನ್ನ ಇಂಟರ್ವ್ಯೂ ಮಾಡ್ತಾರೆ ಜೈಲ್ ಒಳಗಡೆ. ಸೊ ಆ ಶಾಟ್ಗೆ ಎವ್ರಿಬಡಿ ವಾಸ್ ಹ್ಯಾಪಿ.
ಸರ್? ನೀವು ಇಂಡಸ್ಟ್ರಿ ಸ್ಟಾರ್ಟಿಂಗ್ ಬರ್ಬೇಕಾದ್ರೆ ನಿಮಗೆ ಯಾರಾದರೂ ಡಿಮೋಟಿವೇಟ್ ಮಾಡಿದ್ದಿದೆಯಾ, ನಿಂಗೆ ಆ್ಯಕ್ಟಿಂಗ್ ಬರಲ್ಲ ಕಣೋ, ಇನ್ನೊಂಚೂರು ಮಾಡಬೇಕು ಹಂಗೆ?
ನಾನು ರಂಗಭೂಮಿಗೆ ಬಂದಾಗಲೇ ನನ್ನ ಮೇಷ್ಟ್ರು ಬೈದಿದ್ರು ಒಂದ್ಸರಿ, ಬೈದು ಆಚೆ ಕೂರಿಸಿದ್ರು. ಆಚೆ ಕೂರಿಸಿದ್ರು ಇನ್ the sense ಅವಾಗೆಲ್ಲ ಹುಚ್ಚು ಆ್ಯಕ್ಟಿಂಗ್ದು, ಬಂದ್ ಮಾಡಲೇಬೇಕು, ಏನಾದ್ರು ಆಗಲ್ಲ ನಿನ್ನ ಕೈಲಿ ಅಂತ ಯಾರು ಹೇಳ್ತಾರೋ ಅದನ್ನ ನಾನು ಮಾಡಲೇಬೇಕು ಅಂತ ಹಠ ಬೀಳುವಂಥ ಮನುಷ್ಯ ನಾನು. ಸೊ ಅವತ್ತು ಯಾವುದೋ ಒಂದು ಡೈಲಾಗ್ನ ನಾನು ಚೆನ್ನಾಗಿ ಹೇಳಲಿಲ್ಲ ಅಂತ ಹೇಳಿ ನಮ್ಮ ಮೇಷ್ಟ್ರು, ನೀನೊಬ್ಬ ನಟ ಆಗಕ್ಕೆ ಸಾಧ್ಯನೇ ಇಲ್ಲ, ಆಚೆ ಹೋಗಿ ನೀನು ಅಂತ ಅಂದಿದ್ರು. ಸೊ 3 ದಿನ ಅದೇ ಮೆಟ್ಲ್ ಮೇಲೆ ಕೂತಿದ್ದೆ. ಅವ್ರು ಅದೇ ಮೆಟ್ಲ್ ಮೇಲೆ ದಿನ ರಿಹರ್ಸಲ್ಗೆ ಹೋಗಿ ಬಂದು ಹೋಗಿ ಬಂದು ಮಾಡ್ತಿದ್ರು. ಮೂರನೇ ದಿನ ಅವ್ನು ಕರಿ, ಅವ್ನು ಶೆಟ್ಟಿನ ಒಳಗಡೆ ಕರಿ ಅಂತಂದ್ರು. ಸೊ ಒಳಗಡೆ ಹೋದೆ, ಅದೇ ಸೀನನ್ನ ಮತ್ತೆ ಮಾಡಿಸಿದ್ರು. ಮಾಡಿದೆ ನಾನು. ಸರಿ ಆಯ್ತು ಬಿಡು ಅಂದ್ಬಿಟ್ಟು ಸುಮ್ಮನಾದ್ರು. ಸೊ ಆ 3 ಡೇಸ್ ನಾನು ಸುಮ್ಮನೆ ಕೂತಿಲ್ಲ ಮೆಟ್ಲ್ ಮೇಲೆ. ನಾನು ಈಗ ವಾಪಸ್ ಕರೆದ್ರೆ ನಾನು ಏನು ಅನ್ನಿಸ್ಕೋಬೇಕು ಅವ್ರ ಹತ್ರ, ನಾನು ಹೆಂಗ್ ಮಾಡಿದ್ದೆ, ಅದನ್ನ ಯಾಕೆ ಸರಿ ಮಾಡ್ಕೋಬೇಕು, ಹೇಗೆ ಸರಿ ಮಾಡ್ಕೋಬೇಕು ಅನ್ನೋದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದೆ. ಆ್ಯಂಡ್ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನಾನು ಒಂದು ಸೀರಿಯಲ್ ಮಾಡಿದಾಗ ಒಂದು 300 ಜನ ಕೆಲಸ ಮಾಡ್ತಿರುವಂಥ ಗಾರ್ಮೆಂಟ್ಸು, ಫಸ್ಟ್ ಡೇ ನಾನು ಕ್ಯಾಮ್ರಾ ಫೇಸ್ ಮಾಡ್ತಿರೋದು. ಅಲ್ಲಿವರೆಗೂ ರಂಗಭೂಮಿಲಿದ್ದೆ. ಫಸ್ಟ್ ಡೇ ನಾನು ಕ್ಯಾಮ್ರಾ ಫೇಸ್ ಮಾಡಿದಾಗ it was like ಅವರು ಯಾವನ್ರಿ ಇವನು, ಯಾರ್ರೀ ಕರ್ಕೊಂಬಂದಿದ್ದೀವನ್ನ, ಈ ನಾಟಕದವ್ರನ್ನೆಲ್ಲ ಕರ್ಕೊಂಬಂತಿದ್ದೀರಾ, ಓವರ್ ಆಕ್ಟಿಂಗ್ ಮಾಡಿ ಸಾಯ್ತಾರೆ ಇಲ್ಲಿ, ಯಾಕ್ರಿ ಕರ್ಕೊಂಬರ್ತೀರ ಅವ್ರನ್ನೆಲ್ಲ ಅಂತ ಕಿರ್ಚಾಡಿದ್ರು ಡೈರೆಕ್ಟ್ರು. ಅದೊಂದು ಎಕ್ಸ್ಪೀರಿಯನ್ಸ್ ಇನ್ನೂ ನೆನಪಿದೆ. ಯಾಕಂದ್ರೆ ಹೋಗಿ ನಾನು ಒಂದೆರಡು ಟಾಯ್ಲೆಟಲ್ಲಿ ಬಾಗ್ಲು ಹಾಕೊಂಡು ಒಂದು 5 ನಿಮಿಷ ಹತ್ತು ವಾಪಸ್ ಬಂದಿದ್ದೆ, ನೋಡೋಣ ಕ್ಯಾಮ್ರಾನ ನಾನಾ ಅಂತ ಡಿಸೈಡ್ ಮಾಡಬೇಕು ಅಂತ. ಸೊ ಅಲ್ಲಿಂದ ಇಲ್ಲಿವರೆಗೂ ಜರ್ನಿ
ಸರ್, Pramod Shetty ಅವ್ರದ್ದು ನೆಕ್ಸ್ಟ್ ಲೈನಪ್ಸ್ ಹೇಗಿದೆ, ಏನು ಪ್ಲ್ಯಾನ್ಸ್ ಇದೆ?
ಇದೇ ನಡೀತಿದೆ. ಒಂದು ತಮಿಳ್ ಸಿನಿಮಾ ರಿಲೀಸ್ಗಿದೆ ನಂದು, ಯೋಗಿ ಬಾಬು ಅವ್ರದ್ದು, ಸನ್ನಿಧಾನಂ ಅಂತ. ಸೊ ಅದಾದ್ಮೇಲೆ ಇನ್ನೊಂದು ಮಲಯಾಳಂ ಸಿನಿಮಾ, ಒಂದು ಮಲಯಾಳಂ ರಿಲೀಸ್ ಆಯಿತು ARM ಅಂತ. ಇನ್ನೊಂದು ಮಲಯಾಳಂ ಸಿನಿಮಾ ಶೇಷ ಅಂತ ರೆಡಿ ಆಗಿದೆ, ಅದು ಕೂಡ ತೆರೆಗೆ ಬರುತ್ತೆ. ಲೈನಪ್ಪಲ್ಲಿ ಇನ್ನೊಂದು 2-3 ಸಿನಿಮಾ ರೆಡಿ ಆಗಿರೋದಿದೆ, ಯಾರು ಬೇಗ ಬರ್ತಾರೆ ಗೊತ್ತಿಲ್ಲ ಕನ್ನಡದ್ದು. ಕಾಂತಾರ ಅಕ್ಟೋಬರ್ 2 ಅನೌನ್ಸ್ ಆಗಿದೆ ಆಲ್ರೆಡಿ. ಸೊ ಅದಕ್ಕೋಸ್ಕರ ಪ್ರಿಪರೇಷನ್ಸ್ ನಡೀತಾ ಇದೆ. ತೆಲುಗುವಿಂದ ಒಂದು ಸಿನಿಮಾ ಇದೆ, ಡೇಟ್ಸ್ ಮಾತುಕತೆ ನಡೀತಾ ಇದೆ. ಅಂಡ್ ಹಿಂದಿಯಿಂದ ಒಂದು ವೆಬ್ ಸೀರೀಸ್ ಮೇ ಬಿ ಇನ್ನೊಂದು 3 ತಿಂಗಳಲ್ಲಿ ಶೂಟ್ ಶುರು ಮಾಡ್ತೀವಿ.
ಸರ್, ನಿಮ್ಮದೇ ಡೈರೆಕ್ಷನ್ ಏನಾದರೂ ಪ್ಲ್ಯಾನ್ ಇದೆ ಸರ್?
ಆಸೆ ಇದೆ, ಬಟ್ ಈಗ ಸದ್ಯಕ್ಕೆ ಮಾಡಲ್ಲ, ಕೈ ತುಂಬ ಕೆಲಸ ಇದೆ. ಡೈರೆಕ್ಷನ್ ಅಂತ ಹೋದ್ರೆ ಒಂದು ವರ್ಷ ಹೊರ್ಟೋಗತ್ತೆ. ಸೊ ಹಂಗಾಗಿ ಸದ್ಯಕ್ಕೆ ಆಕ್ಟಿಂಗ್ ಮಾಡ್ತಾ ಇದ್ದೀನಿ. ಆಸೆ ಅಂತೂ ಇದೆ, ಮಾಡ್ತೀನಿ ಫ್ಯೂಚರಲ್ಲಿ.
ಓಕೆ ಸರ್, ಫೈನಲ್ಗೆ ಇದೇ Feb 28 ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾದೆ. ಸೊ ಆಡಿಯನ್ಸ್ ಥಿಯೇಟರ್ಗೆ ಬಂದು ಈ ಸಿನಿಮಾ ನೋಡಬೇಕು ಅಂದರೆ ಏನಕ್ಕೆ ಅಂತ ಹೇಳಿ?
ಏನೂ ಇಲ್ಲ, ತುಂಬಾ ದೊಡ್ಡ ರೀಸನ್ ಏನಿಲ್ಲ. ಸೋಷಲ್ ಸಾರಿ, ತುಂಬಾ ದೊಡ್ಡ ರೀಸನ್ ಅಂತ ಏನಿಲ್ಲ. ಸೋಷಿಯಲ್ ಮೆಸೇಜ್ ಕೊಡುವಂತ ಯಾವುದೇ ಸಂದೇಶ ಇರುವಂತ ಸಿನಿಮಾ ನಮ್ದಲ್ಲ. ಸೊ ಆ ಥರದ್ದನ್ನ ಎಲ್ಲಾ ಸಿನಿಮಾದಲ್ಲೂ ತಂದು ತುರುಕಬೇಕು ಅನ್ನೋ ಆಸೆನೂ ನಮಗಿಲ್ಲ. ಇದು ಕಂಪ್ಲೀಟ್ಲಿ ನಿಮ್ಗೆ ಹಾಸ್ಯಮಯವಾಗಿರುವಂತಹ ಸಿನಿಮಾ. ನಿಮ್ಮನ್ನ 2 ಗಂಟೆಗಳ ಕಾಲ ನಗಿಸುವಂತ ಒಂದು ಸಣ್ಣ ಪ್ರಯತ್ನ. ಶುರುವಿಂದ ಹಿಡಿದು ಕೊನೆ ತನಕ ನಿಮ್ಮ ಮುಖದಲ್ಲಿ ಒಂದು ನಗು ಇರ್ಲಿ ಅನ್ನೋದಕ್ಕೋಸ್ಕರನೇ ಮಾಡಿರುವಂತ ಸಿನಿಮಾ Shabhash Baddimagne. ಸೊ ಇದೇ ಫೆಬ್ರವರಿ 28ನೇ ತಾರೀಕು ರಿಲೀಸ್ ಆಗ್ತಾ ಇದೆ ರಾಜ್ಯಾದ್ಯಂತ. ಸೊ ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ ಸಿನಿಮಾನ ನೋಡಿ. OTTಲಿ ಬರುತ್ತೆ, ಟಿವಿಲಿ ಬರುತ್ತೆ ಅಂತ ಕಾಯ್ಬೇಡಿ. ಯಾಕೆಂದ್ರೆ ಸಿನಿಮಾ ಥಿಯೇಟ್ರಲ್ಲಿ ಗೆದ್ರೆ ಮಾತ್ರ ಎಲ್ಲಾ ಕಡೆನೂ ಬರುತ್ತೆ, ಇಲ್ಲಾಂದ್ರೆ ಎಲ್ಲೂ ಬರಲ್ಲ. ಸೊ ಹಾಗಾಗಿ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ, ನಮ್ಮೆಲ್ಲರನ್ನೂ ಸಹಕರಿಸಿ. ಧನ್ಯವಾದಗಳು.
Thank you sir, all the best.
Thank you.